ಹಲೋ ಸ್ನೇಹಿತರೆ, ಕೆಂಡಸಂಪಿಗೆ ಸೀರಿಯಲ್ನಲ್ಲಿ ತೀರ್ಥ ನಾಯಕರ ಮೋಸದ ಆಟದಿಂದ ಬೇಜಾರಾಗಿರ್ತಾನೆ. ಸುಮನ ಎಷ್ಟೇ ಸಮಾಧಾನವನ್ನ ಹೇಳಿದ್ರು ಅವನ ಮನಸ್ಸು ಕೇಳೋದಿಲ್ಲ. ಅದಕ್ಕೆ ಅವನು ಹೇಳ್ತಾನೆ, ಸುಮನ ಯಾರೇ ಇವತ್ತು ನನ್ನನ್ನು ಕೇಳ್ಕೊಂಡು ಬಂದ್ರು ನಾನಿಲ್ಲ ಅಂತ ಹೇಳ್ಬಿಡಿ ಅಂತ ಬೇಜಾರಲ್ಲಿ ಮಾತಾಡ್ತಾನೆ. ಅದಕ್ಕೆ ಸುಮನ ಹೇಳ್ತಾಳೆ, ನಾನು ನಿನ್ನೆ ಅಷ್ಟೊಂದು ಸಮಾಧಾನ ಮಾಡಿದ್ದೇನೆ ನಿಮಗೆ, ಆದರೂ ನೀವು ಅಂತ ಹೇಳ್ತಾಳೆ. ಅದಕ್ಕೆ ತೀರ್ಥ ಹೇಳ್ತಾನೆ, ಅದು ನೀವು ದೊಡ್ಡ ಗುಣ, ನೀವು ಸಮಾಧಾನ ಮಾಡ್ತೀರಾ, ಆದ್ರೆ ಅದನ್ನ ನಾನು ದುರುಪಯೋಗ ಪಡಿಸ್ಕೊಳ್ಬಾರ್ದು ಅಲ್ವಾ? ರಾಜೇಶ್ ನನ್ನ ಅನ್ಯಾಯವಾಗಿ ಅಮಾನುಷವಾಗಿ ಕೊಂದ್ರು, ಅದಕ್ಕೆ ನ್ಯಾಯ ಬೇಕೇ ಬೇಕು, ಅದರಲ್ಲಿ ತಪ್ಪಿಲ್ಲ, ನೀವು ನಿಮ್ಮ ಸ್ವಾರ್ಥಕ್ಕೋಸ್ಕರ ಕೇಳಲಿಲ್ಲ ಅಂತ ಹೇಳ್ತಾನೆ. ಇವೆಲ್ಲದರ ಪರಿಣಾಮವಾಗಿ ಸುಮನ ನಾಯಕರ ಷರತ್ತನ್ನ ಒಪ್ಕೊಂಡು ಅವರ ಆಫೀಸ್ಗೆ ಹೋಗ್ತಾಳೆ. ಅಲ್ಲಿ ಸಾಧನಾ ಮತ್ತೆ ನಾಯಕರು ಇಬ್ರು ಇರ್ತಾರೆ. ನಾಯಕರು ವ್ಯಂಗ್ಯವಾಗಿ ಸುಮನನ್ನ ನೋಡ್ತಾ ಸಾಧನಳ ಹತ್ರ ಹೇಳ್ತಾರೆ, ಇವಳು ಇವಳ ಕ್ಷೇತ್ರದಲ್ಲಿ ಒಬ್ಳೆ ಸುತ್ತಾಡಿ ತನ್ನ ಗಂಡನನ್ನ ನಾಯಕನನ್ನಾಗಿ ಮಾಡಿದಾಳೆ, ಅದು ಅಲ್ಲದೆ ಗಟ್ಟಿಗಿತ್ತಿ ಅಂತ ಹೇಳ್ತಾರೆ. ಅದಕ್ಕೆ ಸುಮನ ಪ್ರತಿಫಲವಾಗಿ ಹೇಳ್ತಾಳೆ, ಗಟ್ಟಿಗಿತ್ತಿ ನಾನಲ್ಲ ನಾಯಕ್ರೆ, ಗಟ್ಟಿಯಾಗಿ ನಿಂತಿರೋ ಜನ್ಮ ನಿಮ್ದು ಅಂತ ಹೇಳ್ತಾಳೆ. ಅದೆಲ್ಲ ಬಿಡಿ, ನಾನು ಆ ಥರ ಎಲ್ಲ ಏನೇನೋ ಮಾತಾಡಿ ನಿಮ್ಮ ಅಮೂಲ್ಯವಾದ ಸಮಯನ ಹಾಳು ಮಾಡಲ್ಲ. ನೀವು ನನ್ನ ಕೊಟ್ಟಿರೋ ಮಾತಿನ ಪ್ರಕಾರ ನಡೆಸ್ಕೊಳ್ಬೇಕು. ನಾನು ನಿಮ್ಮ ಷರತ್ತುಗಳನ್ನು ಒಪ್ಪಿದ್ದೇನೆ, ಅದು ಅಲ್ಲದೆ ಸಾಧನಳ ವಿರುದ್ಧ ಪ್ರತಿಭಟನೆಯನ್ನ ಮಾಡಲ್ಲ ಅಂತ ಹೇಳ್ತಾರೆ. ಅದಕ್ಕೆ ನಾಯಕರು ಹೇಳ್ತಾರೆ, ಆಯ್ತು ಹೇಳು ಅಂತ ಹೇಳ್ತಾರೆ. ಆಯ್ತು ನೀನು ಹೇಳಿದ ಹಾಗೆ ಮಾಡ್ತೇನೆ ಅಂತ ಹೇಳ್ತಾರೆ. ಅದಕ್ಕೆ ಸುಮನ ಹೇಳ್ತಾಳೆ, ನನಗೆ ನಿಮ್ಮ ಈ ಆಶ್ವಾಸನೆ ಎಲ್ಲ ಬೇಡ, ಈಗಿಂದ ಈಗಲೇ ನನ್ನ ಕಣ್ಣೆದುರು ಆಗ್ಬೇಕು ಅಂತ ಹೇಳ್ತಾಳೆ. ಅದಕ್ಕೆ ನಾಯಕರು ಹೇಳ್ತಾರೆ, ಸರಿ ಹೇಳು ಏನ್ ಮಾಡ್ಬೇಕು ಅಂತ. ಅದಕ್ಕೆ ಸುಮನ ಕೂಡ್ಲೆ ಹೇಳ್ತಾಳೆ, ಈ ರಾಜೇಶ್ನ ಕೊಂದ ಕಾಶಿನ ಈಗಲೇ ಅರೆಸ್ಟ್ ಮಾಡಿಸ್ಬೇಕು ಅಂತ ಹೇಳ್ತಾರೆ. ಅದನ್ನ ಕೇಳಿ ಸಾಧನ ಮತ್ತೆ ನಾಯಕರು ನಿಜವಾಗ್ಲೂ ಕಾಶಿನ ಅರೆಸ್ಟ್ ಮಾಡಿಸ್ತಾರಾ ಅಂತ ನೋಡೋಣ.